ಕ್ಯಬಿನೆಟ್ ಮೀಟಿಂಗ್ ಮಾಡಿದ್ದೀವಿ ವೈಶಲ್ ಡಿವಿಜನ್ ಅಲ್ಲಿ ಕ್ಯಾಬಿನೆಟ್ ಮೀಟಿಂಗ್ ಮಾಡ್ತೀವಿ ಇವತ್ತು ಇತ್ತೋ ಕೇಂದ್ರ ಕಮಿಟಿ ಕ್ಯಾಬಿನೆಟ್ ಮೀಟಿಂಗ್ ಮಾಡ್ತೀವಿ ಸ್ವಲ್ಪ ದಿನ ಆದಮೇಲೆ ಸ್ವಲ್ಪ ಸ್ವಲ್ಪ ಆ ಉಪಂಗ ಕ್ಯಾಬಿನೆಟ್ ಮೀಟಿಂಗ್ ಮಾಡ್ತೀವಿ ಅದು ವಿಜಾಪುರದಲ್ಲಿ ಮಾಡಬೇಕು ಅಂತ ಹೇಳಿ ಯಾಲೆ ಬೆಟ್ಟದಲ್ಲಿ ಇವತ್ತು ಬೆಂಗಳೂರು ಡಿವಿಜನ್ ಕ್ಯಾಬಿನೆಟ್ ಮೀಟಿಂಗು ಬರೀ ಚಿಕ್ಕಬಳ್ಳಾಪುರ ಕೋಲಾರ ಬೆಂಗಳೂರು ರೂರಲ್ ಅಲ್ಲ ಬೆಂಗಳೂರು ಡಿವಿಜನ್ ರೆವಿನ್ಯೂ ಡಿವಿಜನ್ ಈ ಭಾಗದ ಜನದ ಏನಾದರೂ ನಿರೀಕ್ಷೆಗಳು ಸರ್ ನೋಡಪ್ಪ ಕ್ಯಾಬಿನೆಟ್ ನಲ್ಲಿ ನಾವು ಏನು ಹೇಳಿದ್ದೀವಿ ಬಜೆಟ್ ಬಜೆಟ್ ನ ಬಜೆಟ್ನ ಕಾರ್ಯಕ್ರಮಗಳನ್ನ ಕೆಲಸಗಳಿದ್ರೆ ಈ ಜಿಲ್ಲೆಗಳಲ್ಲಿ ಸರ್ ತಾವು ಡಿ ಸಿ ಎಂ ಅವರ ಶಕ್ತಿ ಪ್ರದರ್ಶನ ಒಗ್ಗಟ್ಟಿನ ಪ್ರದರ್ಶನ ಮಾಡಿದೆ ಆದ್ರೂ ಕೂಡ ಬಿಜೆಪಿ ಅವರು ನಂಬುತ್ತಾ ಇಲ್ಲ ಸೆಪ್ಟೆಂಬರ್ ಚೇಂಜ್ ಮಾಡೇ ಮಾಡ್ತೀರಿ ಬಿಜೆಪಿ ನೀವೇ ನಂಬರು ಬಿಜೆಪಿಯವ್ರು ನಂಬದೇ ಇಲ್ಲ ಅವರು ಯಾವಾಗ ಸುಳ್ಳು ಮಾತ್ರ ನಂಬ್ಕೊಳ್ಳೋದು ಸತ್ಯ ಯಾವತ್ತೂ ನಂಬಲ್ಲ ನೀನು ನಂಬಲ್ಲ ಅದರಿಂದ ಅವರು ಏನ್ ಹೇಳ್ತಾರೆ ಅನ್ನೋದು ಅವರು ಸುಳ್ಳು ಹೇಳೋದ್ರಲ್ಲಿ ನಿಶೀಗುರು ಬರೀ ಸುಳ್ಳೇ ಹೇಳೋದು ಅವರು ಸತಿ ಹೇಳೋ ಗೊತ್ತೇ ಇಲ್ಲ ಅವ್ರಿಗೆ ಅದರಿಂದ ಅವ್ರು ನಂಬ್ತಾರ ಬಿಡ್ತಾರ ನಮ್ಗ್ ಗೊತ್ತಿಲ್ಲ ನಾವು ಎಲ್ಲ ಒಟ್ಟಾಗಿದ್ದೀವಿ ನಮ್ ಸರ್ಕಾರ ಈಗಾಗಲೇ ನಾನು ಮೈಸೂರಿನಲ್ಲಿ ಹೇಳಿದೀವಿ ಐದು ವರ್ಷ ನಾವೇ ಅಧಿಕಾರದಲ್ಲಿ ಇರ್ತೀವಿ ಕಲ್ಲು ಬಂಡೆ ತರ ಇರ್ತಾರೆ ನಮ್ಮ ಸರ್ಕಾರ ಗಟ್ಟಿಯಾಗಿ ಅದರಿಂದ ಅವ್ರ ಅಗಲ್ ಕನಸು ಕಾಣ್ತಾ ಇದಾರೆ ಪಾಪ ಬಿಜೆಪಿಯವರು ಅಗಲ್ ಕನಸು ಕಾಣ್ತಾ ಇದ್ದಾರೆ ಅವರು ಅಧಿಕಾರದಲ್ಲಿ ಇದ್ದಾಗ ಏನು ಮಾಡ್ಲಿಲ್ಲ ಏನಾದ್ರು ಮಾಡಿದ್ರ ಇಂತೇನ್ ಮಾಡಿದೀವಿ ಅಂತ ಹೇಳಿದ್ವಿ ನೋಡೋಣ ನಮ್ಮ ಡಿ ಕೆ ಶಿವಕುಮಾರ್ ಹೇಳ್ತೇನೆ ಸಾಕ್ಷಿ ಗುಡ್ಡೆ ಕುಡಿ ಬಿಟ್ಟು ಬಿಟ್ಟೋಗಿ ಅಂತ ಏನ್ ಸಾಕ್ಷಿ ಗುಡ್ಡೆ ಬಿಟ್ಟೋಗಿದ್ದಾರೆ ಅವರು ನೀರಾವಳಿ ಇರಿಗೇಷನ್ ಆಮೇಲೆ ರೂರಲ್ ಡೆವಲಪ್ಮೆಂಟ್ ಪಿಡಬ್ಲ್ಯೂ ಡಿ ಆಮೇಲೆ ಎಜುಕೇಶನ್ ಆಮೇಲೆ ಹೆಲ್ತ್ ಎಲ್ಲಿ ಬಿಟ್ಟರೆ ಯಾವಾಗ ಬಿಟ್ಟಿದ್ದಾರೆ ಹೇಳಿ ನೋಡೋಣ ಸರ್ಕಾರ ನಾಲ್ಕು ವರ್ಷ ಸರ್ಕಾರದಲ್ಲಿ ಇದ್ರು ಕುಮಾರಸ್ವಾಮಿ ಒಂದು ಸಮೀಶ್ರ ಸರ್ಕಾರದಲ್ಲಿ ಒಂದು ವರ್ಷ ತಿಂದಿದ್ರು ಏನ್ ಮಾಡಿದ್ದಾರೆ ಅವರು ಏನು ಮಾಡಿಲ್ಲ ಸುಳ್ಳು ಹೇಳ್ಕೊಂಡು ಜನರಿಗೆ ತಪ್ಪದಾರಿಗಳಿರ್ತಕ್ಕಂತ ಪ್ರಯತ್ನವನ್ನ ಮಾಡ್ತಾ ಇದ್ದೇವೆ ನೀವು ನೋಡುದ್ರ ನಮ್ಮ ಎರಡನೇ ವರ್ಷದ ಸಾಧನ ಸಮಾವೇಶ ನೋಡಿದ್ರೆ ಹೊಸ ಸುಮಾರು ಎರಡು ಲಕ್ಷಕ್ಕಿಂತ ಜಾಸ್ತಿ ಜನ ಇದ್ರು ना आह वो ना तो लक्ष्य नहीं चाहिए मारा 25 साल मारा 25 साल है मारा इधरू बंदी तो पुड़ा ही इधरू आमले वो लोग ने बाल कांग्रेस पड़ा किया तुम सुने बता रहा आई दर्शन यूनिवर्सिटी मैगिल के राजा आह आई दर्शन यूनिवर्सिटी मैगिल के राजा ಯಾರೋ ನೀವು ಕಾವ 500 ಸಿಎಂ ಆಗಿರ್ತೀರೆ ಹೌದು ನಾನೇ ವಿಲಿಯಾ ಕಣ್ಮನ ಬಂದಿದೆ ವಿಲಿಯಾ ಕಣ್ಮನ ಬಂದಿದೆ ನಿಮ್ಮ ನಾಮರ್ ಗೆ ಬतला ಆಗುತ್ತೆ ಅಂತ ಹೇಳ್ತಾ ಇದ್ದಾರೆ ಸರ್ ಯಾರು ಬಿಜೆಪಿ ಅವರು ಜೆಡಿಎಸ್ ಅವರು ಅವರು ನಮ್ಮ ಮೈಕ್ ಕಮಾಂಡ್ ಅಮ್ಮನೆಲ್ಲಾ ಆಶಕರು ಹೇಳ್ತಾ ಇದ್ದಾರೆ ನಮ್ಮ ಮೈಕ್ ಕಮಾಂಡ್ ಇಂದ್ರಿ ಅವರು ಅಶೋಕ ಐಸೆ ಬಿಜೆಪಿ ಮ್ಯಾನ್ ವಿಜೇಂದ್ರ ಐಸೆ ಬಿಜೆಪಿ ಮ್ಯಾನ್ ಅಲ್ವಾ ಹೌದು ನಾರಾಯಣ ಸ್ವಾಮಿ ಎ ಬಿಜೆಪಿ ಮ್ಯಾನ್ ಅವ್ರು ಹೇಳಿದ್ರೆ ನೀವು ಬರ್ಬಿಡರ ವೆರಿಫೈ ಮಾಡ್ಬೇಕ ಬೇಡ ತಮ್ಮ ಅದಕ್ಕೆ ನಾನ್ ಹೇಳದ್ ಬರೀಯ್ಯ